ನಮಸ್ತೆ ವೀಕ್ಷಕರೇ, ನಮ್ಮ ಸೂರ್ಯೋದಯ ಯುಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದಿನ ವಿಡಿಯೋದಲ್ಲಿ Dhritarashtra, ಪಾಂಡುರಾಜ ಮತ್ತು ವಿದುರನ ಯೌವನಾವಸ್ಥೆಯ ಕುರಿತು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ವೀಕ್ಷಕರೇ, ಮೊದಲನೆಯದಾಗಿ ಮಾಂಡವ್ಯ ಋಷಿಗಳ ಶಾಪದ ಕುರಿತು ತಿಳಿದುಕೊಳ್ಳೋಣ. ಮಾಂಡವ್ಯ ಎಂಬ ಹೆಸರಿನ ಒಬ್ಬ ಮುನಿಯಿದ್ದನು. ಅವನು ಹಲವಾರು ಪುಣ್ಯಕ್ಷೇತ್ರಗಳನ್ನು ಯಾತ್ರೆ ಮಾಡಿ ಒಂದು ನದಿಯ ದಂಡೆಯ ಬಳಿ ಒಂದು ಆಶ್ರಮವನ್ನು ಕಟ್ಟಿಕೊಂಡು ವಾಸವಾಗಿದ್ದನು. ಸಾತ್ವಿಕನಾದ ಅವನು ಸದಾಕಾಲ ತಪಸ್ಸಿನಲ್ಲಿ ನಿರತನಾಗಿರುತ್ತಿದ್ದನು. ಒಂದು ಬಾರಿ ಮಾಂಡವ್ಯ ಮುನಿಯು ಆಶ್ರಮದ ಬಳಿ ಕುಳಿತು ತಪಸ್ಸಿನಲ್ಲಿ ನಿರತನಾಗಿದ್ದನು. ಕೆಲವು ಕಳ್ಳರು ಧನವನ್ನು ಅಪಹರಿಸಿ ಆ ಮುನಿಯ ಆಶ್ರಮದ ಒಳಗೆ ನುಗ್ಗಿದ್ದರು. ಕಳ್ಳರನ್ನು ಹಿಂಬಾಲಿಸಿ ಬಂದ ರಾಜಭಟರು ಮುನಿಯ ಬಳಿ ಯಾರಾದರೂ ಕಳ್ಳರು ಆಶ್ರಮದ ಒಳಗೆ ಹೋದರೆ ಎಂದು ಪ್ರಶ್ನಿಸಿದರು. ಸಮಾಧಿ ಸ್ಥಿತಿಯಲ್ಲಿದ್ದ ಮುನಿಯು ಒಂದು ಮಾತು ಕೂಡ ಆಡಲಿಲ್ಲ. ರಾಜಭಟರು ಆಶ್ರಮದ ಒಳನುಗ್ಗಿ ಅಲ್ಲಿದ್ದ ಕಳ್ಳರನ್ನು ಹಿಡಿದರು. ಈ ಮುನಿಯು ಒಬ್ಬ ಕಳ್ಳನೇ ಇರಬೇಕು, ಆದುದರಿಂದಲೇ ಮಾತನಾಡದೆ ನಾಟಕವಾಡುತ್ತಿದ್ದಾನೆ ಎಂದು ಅವರು ತಿಳಿದರು. ಕಳ್ಳರೊಡನೆ ಮಾಂಡವ್ಯ ಮುನಿಯನ್ನು ಹಿಡಿದುಕೊಂಡು ಹೋಗಿ ರಾಜಭಟರು ರಾಜನ ಮುಂದೆ ನಿಲ್ಲಿಸಿದರು. ಮುನಿಯ ಬಗ್ಗೆ ತಿಳಿಯದೆ ರಾಜನು ಎಲ್ಲರನ್ನೂ ಶೂಲಕ್ಕೆ ಏರಿಸಲು ಆಜ್ಞೆ ಮಾಡಿದನು. ಈ ಕಳ್ಳರ ಜೊತೆಯಲ್ಲಿ ಮಾಂಡವ್ಯ ಮುನಿಯನ್ನು ಸಹ ಶೂಲಕ್ಕೆ ಏರಿಸಲಾಯಿತು. ಕಳ್ಳರೆಲ್ಲರೂ ಸತ್ತು ಹೋದರು. ಆದರೆ ಮಾಂಡವ್ಯ ಮುನಿಗಳು ಮಾತ್ರ ಸಾಯಲಿಲ್ಲ. ಆಹಾರ ನೀರಿಲ್ಲದೆ ತಮ್ಮ ಯೋಗ ಬಲದಿಂದ ತಪಸ್ಸಿನಲ್ಲಿ ನಿರತರಾಗಿದ್ದರು. ಹೀಗಿರುವಾಗ ಅವರ ಜೊತೆಯಲ್ಲಿದ್ದ ಮುನಿಗಳು ಪಕ್ಷಿ ರೂಪದಲ್ಲಿ ಬಂದು ಮುನಿಯ ಸ್ಥಿತಿಯನ್ನು ಕಂಡು ದುಃಖಿಸಿದರು. ಅಯ್ಯೋ ಮಹಾತ್ಮ, ನೀನು ಮಾಡಿದ ತಪ್ಪೇನು? ನಿನಗೇಕೆ ಇಂತಹ ದುರ್ಗತಿ ಬಂತು? ಆಗ ಸಮಾಧಿ ಸ್ಥಿತಿಯಿಂದ ಹೊರಬಂದ ಮಾಂಡವ್ಯನು, ಮುನಿವರ್ಯರೇ, ನನಗೆ ಇಂಥ ಸ್ಥಿತಿ ಬರಲು ಕಾರಣವೇನೆಂದು ತಿಳಿಯದು. ನಾನು ಯಾವ ಪಾಪವನ್ನೂ ಮಾಡಿಲ್ಲ. ಆದರೂ ನನಗೇಕೆ ಇಂತಹ ಸ್ಥಿತಿ ಬಂದಿದೆ ಎಂದು ತಿಳಿಯದು. ಆ ಸಮಯದಲ್ಲಿ ಅಲ್ಲಿಗೆ ಬಂದ ರಾಜಭಟರು ಶೂಲಕ್ಕೇರಿಸಿದ ಮುನಿಯು ಇನ್ನೂ ಜೀವಂತವಾಗಿರುವುದನ್ನು ನೋಡಿ ಗಾಬರಿಯಾದರು. ಅವರು ಕೂಡಲೇ ರಾಜನ ಬಳಿ ಓಡಿ ನಡೆದ ಘಟನೆಯನ್ನು ವಿವರಿಸಿದರು. ರಾಜನು ಕೂಡಲೇ ಅಲ್ಲಿಗೆ ಧಾವಿಸಿದನು. ಅಲ್ಲಿ ನೋಡಿದರೆ ಮುನಿ ಮಾಂಡವ್ಯನು ಶೂಲದಲ್ಲಿ ನೇತಾಡುತ್ತಿದ್ದನು. ರಾಜನು ತನ್ನಿಂದಾದ ಅಚಾತುರ್ಯಕ್ಕೆ ತನ್ನನ್ನು ತಾನೇ ಶಪಿಸಿಕೊಂಡು ಕೂಡಲೇ ಮುನಿಯನ್ನು ಶೂಲದಿಂದ ಕೆಳಗೆ ಇಳಿಸಲಾಯಿತು. ಆದರೆ ಇಳಿಸುವಾಗ ಅವರ ಕುತ್ತಿಗೆಗೆ ಸಿಕ್ಕಿ ಹಾಕಿಕೊಂಡಿದ್ದ ಗಂಟು ಮಾತ್ರ ಹಾಗೆ ಉಳಿಯಿತು. ರಾಜನು ಮಾಂಡವ್ಯರ ಬಳಿ ಕ್ಷಮೆ ಕೇಳಿದನು. ಮಾಂಡವ್ಯ ಮುನಿ ರಾಜನ ಮೇಲೆ ಕೋಪಿಸಿಕೊಳ್ಳಲಿಲ್ಲ. ಇದರಲ್ಲಿ ರಾಜನದೇನೂ ತಪ್ಪಿಲ್ಲ ಎನಿಸಿ ನ್ಯಾಯ ಪರಿಪಾಲನೆಯ ಹೊಣೆ ಹೊತ್ತ ಧರ್ಮನೇ ಇದಕ್ಕೆ ಕಾರಣ ಎಂದುಕೊಂಡು ಅವನು ನೇರವಾಗಿ ಯಮಧರ್ಮನಲ್ಲಿಗೆ ಬಂದನು ಮತ್ತು ಈ ಶಿಕ್ಷೆಯನ್ನು ಅನುಭವಿಸುವಂತ ತಪ್ಪು ನಾನೇನು ಮಾಡಿದ್ದೇನೆ ಯಮಧರ್ಮರಾಜ ಎಂದು ಕೇಳಿದನು. ಮುನಿಯ ತಪೋಬಲವನ್ನು ಪುಣ್ಯ ಬಲವನ್ನು ಅರಿತಿದ್ದ ಯಮಧರ್ಮನು ವಿನಯದಿಂದ, ಮುನಿವರ್ಯರೇ, ನೀವು ಹಕ್ಕಿಗಳನ್ನು ಮತ್ತು ದುಂಬಿಗಳನ್ನು ಮುಳ್ಳುಗಳಿಂದ ಚುಚ್ಚಿ ಗಾಯಗೊಳಿಸಿದ್ದೀರಿ. ಆದುದರಿಂದಲೇ ಶೂಲದ ಇರಿತವನ್ನು ಅನುಭವಿಸಬೇಕಾಗಿ ಬಂತು. ಒಳ್ಳೆಯದಾಗಲಿ ಕೆಟ್ಟದಾಗಲಿ, ಸಣ್ಣದಿರಲಿ ದೊಡ್ಡದಿರಲಿ, ಎಲ್ಲ ಕರ್ಮಗಳಿಗೂ ಒಂದು ಫಲವಿದ್ದೇ ಇರುತ್ತದೆ ಎಂಬುದು ನಿಮಗೆ ತಿಳಿಯದ ವಿಷಯವೇನಲ್ಲ. ಇದನ್ನು ಕೇಳಿದ ಮಾಂಡವ್ಯ ಋಷಿಗಳು, ನಾನು ಇಂತಹ ಯಾವುದೇ ತಪ್ಪು ಮಾಡಿದ ನೆನಪಿಲ್ಲ. ಯಾವಾಗ ನನ್ನಿಂದ ಇಂತಹ ತಪ್ಪಾಯಿತು? ಹೇಳುವೆಯ ಧರ್ಮರಾಯನೇ, ನೀನು ಬಾಲಕನಾಗಿದ್ದಾಗ ಎಂದು ಹೇಳಿದರು ಧರ್ಮರಾಯರು. ಓಹೋ, ಬಾಲಕನಾಗಿದ್ದಾಗ ನಡೆದ ಘಟನೆಗೆ ಇಂತಹ ಶಿಕ್ಷೆಯೇ?
ಬಾಲಕರು ಮಾಡಿದ ತಪ್ಪುಗಳು ಕ್ಷಮಾರ್ಹ. ಅದು ಬಾಲ್ಯ, ಅವರಿಗೆ ತಿಳುವಳಿಕೆ ಇರುವುದಿಲ್ಲ. ಬಾಲ್ಯದಲ್ಲಿ ಅಂದರೆ 14 ವರ್ಷ ವಯಸ್ಸಿನ ಒಳಗೆ ಮಾಡಿದ ತಪ್ಪಿಗೆ ಯಾವ ಶಿಕ್ಷೆಯನ್ನು ನೀಡಬಾರದು ಎಂಬ ನ್ಯಾಯ ಸೂತ್ರವನ್ನು ನೀನು ಮೀರಿದ್ದೀಯಾ. ಆದುದರಿಂದ ಮುಂದಿನ ಜನ್ಮದಲ್ಲಿ ಶೂದ್ರನಾಗು ಎಂದು ಮಾಂಡವ್ಯ ಋಷಿ ಧರ್ಮರಾಜನಿಗೆ ಶಾಪವಿತ್ತರು. ಬಾಲ್ಯದಲ್ಲಿ ಮಾಡಿದ ತಪ್ಪಿಗೆ ಶಿಕ್ಷೆ ಇರಬಾರದು ಎನ್ನುವುದು ಅವರ ಅಭಿಮತ. ತಮಗಿಂತ ಉತ್ತಮರಿಗೆ ಶಾಪವಿತ್ತಿದ್ದರಿಂದ ಮಾಂಡವ್ಯರ ತಪೋಬಲವೆಲ್ಲ ನಶಿಸಿ ಹೋಯಿತು. ಮಾಂಡವ್ಯನು ನೀಡಿದ ಶಾಪದಂತೆ ಯಮಧರ್ಮನು ಮುಂದಿನ ಜನ್ಮದಲ್ಲಿ ವಿದುರನಾಗಿ ಜನಿಸಿದನು. ಹೀಗೆ Dhritarashtra, ಪಾಂಡು, ವಿದುರ ಈ ಮೂರು ಮಕ್ಕಳನ್ನು ನೋಡಿಕೊಳ್ಳುವ ಭಾರವು ಪುನಃ ಭೀಷ್ಮನ ಮೇಲೆ ಬಿದ್ದಿತು. ಭೀಷ್ಮನಿಗೆ ಈ ಮೂರು ಮಕ್ಕಳನ್ನು ಕಂಡರೆ ಬಹು ಪ್ರೀತಿ. ಕ್ಷತ್ರಿಯ ರಾಜಕುಮಾರರಿಗೆ ಕಲಿಸಬೇಕಾದ ವಿದ್ಯೆಯನ್ನೆಲ್ಲ ಅವರಿಗೆ ಕಲಿಸಿದನು. ಧೃತರಾಷ್ಟ್ರನಿಗೆ ಅಪಾರ ದೇಹಶಕ್ತಿ. ಪಾಂಡುವು ಧನುರ್ವಿದ್ಯೆಯಲ್ಲಿ ನಿಪುಣನಾಗಿದ್ದ. ವಿದುರನು ಅತ್ಯಂತ ಬುದ್ಧಿವಂತನಾಗಿದ್ದ. ಅವರ ವಿದ್ಯಾಭ್ಯಾಸವು ಮುಗಿಯಿತು. ಭೀಷ್ಮನು ಧೃತರಾಷ್ಟ್ರನಿಗೆ ಯುವರಾಜನ ಪಟ್ಟಾಭಿಷೇಕ ಮಾಡಿದ. ಸಮಸ್ತ ಆಯುಧಗಳಲ್ಲಿ ನೈಪುಣ್ಯ ಪಡೆದಿದ್ದ ಪಾಂಡುವಿಗೆ ಸೇನಾಧಿಪತ್ಯ ವಹಿಸಲಾಯಿತು. ವಿದುರನನ್ನು ಮಂತ್ರಿಯಾಗಲು ಪರಿಣಿತಿ ಕೊಡಿಸಲಾಯಿತು. ಧೃತರಾಷ್ಟ್ರನು ಕುರುಡನಾಗಿದ್ದರಿಂದ ರಾಜ್ಯಭಾರವನ್ನು ನಡೆಸಲು ಕಷ್ಟವಾಗದಂತೆ ಪಾಂಡುವೇ ಅವನ ಹೆಸರಿನಲ್ಲಿ ವಿದುರನ ಸಹಾಯದಿಂದ ರಾಜ್ಯಾಡಳಿತವನ್ನು ನೋಡಿಕೊಳ್ಳುತ್ತಿದ್ದನು. ಹೀಗೆ ಮೂವರು ಮಕ್ಕಳು ಯೌವನಕ್ಕೆ ಪಾದಾರ್ಪಣೆ ಮಾಡಿದರು. ಇವರಿಗೂ ಕೂಡ ಕನ್ಯೆಯನ್ನು ಹುಡುಕಿ ಮದುವೆ ಮಾಡಿಸುವ ಭಾರ ಭೀಷ್ಮನ ಮೇಲೆ ಬಿದ್ದಿತು. ಗಾಂಧಾರ ರಾಜನಾದ ಸಬಲನ ಪುತ್ರಿ ಗಾಂಧಾರಿಯ ವಿಷಯವನ್ನು ಅವನು ಕೇಳಿದ್ದ. ಸೌಂದರ್ಯದೊಂದಿಗೆ ಒಳ್ಳೆಯ ನಡತೆಯುಳ್ಳವಳು ಮತ್ತು ಸಾಧ್ವಿಯು ಶಂಕರನ ಭಕ್ತಳಾಗಿರುವಳು ಎನ್ನುವುದನ್ನು ಕೇಳಿದ್ದ. ಅಷ್ಟೇ ಅಲ್ಲ, ಗಾಂಧಾರಿಯು ಶಿವನೊಂದಿಗೆ 100 ಮಕ್ಕಳು ಆಗಬೇಕೆಂದು ಬೇಡಿದ ವರದ ಬಗ್ಗೆಯೂ ಅವನಿಗೆ ತಿಳಿದಿತ್ತು. ಈ ವಿಚಾರವನ್ನು ಭೀಷ್ಮನು ವಿದುರನಲ್ಲಿ ಚರ್ಚಿಸಿದನು. ಅದಕ್ಕೆ ವಿದುರನು, ನೀನು ನಮಗೆ ತಂದೆ ತಾಯಿ, ಆಚಾರ್ಯ ಎಲ್ಲವೂ ಆಗಿರುವೆ. ನಿನ್ನ ತೀರ್ಮಾನ ನಮಗೆಲ್ಲರಿಗೂ ಒಪ್ಪಿಗೆ ಎಂದು ಸಮ್ಮತಿ ಸೂಚಿಸಿದನು. ಭೀಷ್ಮನು ಗಾಂಧಾರ ರಾಜನಿಗೆ ಸುದ್ದಿಯನ್ನು ಕಳುಹಿಸಿದಾಗ ಅವನು ಮೊದಲು ಧೃತರಾಷ್ಟ್ರನು ಕುರುಡು ಎಂದು ಗೊಣಗಿದ. ಆದರೆ ಅವನ ಮಗಳು ಗಾಂಧಾರಿ ಈ ವಿವಾಹಕ್ಕೆ ಸಮ್ಮತಿ ಸೂಚಿಸಿದಳು. ಆದರೆ ಗಾಂಧಾರದ ರಾಜಮಹಿಷಿ ಕುಂಡಲಿಕಾದೇವಿಯು ತನ್ನ ಪುತ್ರಿಯ ದೌರ್ಭಾಗ್ಯವನ್ನು ಕಂಡು ಕುಗ್ಗಿದಳು. ಯಾವ ಸ್ವರ್ಗ ಸುಂದರಿಯ ರೂಪ ಯೌವನಗಳನ್ನು ನೋಡಿ ದೇವತೆಗಳು ಅಸೂಯೆ ಪಡುತ್ತಿದ್ದರೋ, ಗಂಧರ್ವರು ಆಶ್ಚರ್ಯಚಕಿತರಾಗಿ ನಿಲ್ಲುತ್ತಿದ್ದರೋ, ಆ ಚಾರುವದನೆಯು ನೇತ್ರಹೀನನ ಅರ್ಧಾಂಗಿಯಾಗಲಿರುವುದು ವಿಧಿಯ ವಿಪರ್ಯಾಸವೆಂದು ಅವಳು ದುಃಖಿಸಿದಳು. ಆದರೆ ರಾಜಮಹಿಷಿಯು ಏನು ಮಾಡುವ ಹಾಗಿರಲಿಲ್ಲ. ಅವಳು ಪತ್ನಿ ಧರ್ಮದ ಸಂಸ್ಕಾರಗಳಿಂದ ಬಂಧಿತಳಾಗಿದ್ದಳು. ಅವಳು ಕೂಡಲೇ ತನ್ನ ಪುತ್ರಿಯ ವಿವಾಹದ ತಯಾರಿ ನಡೆಸಿದ್ದಳು. ಧೃತರಾಷ್ಟ್ರನೊಂದಿಗೆ ತನ್ನ ವಿವಾಹ ನಿಶ್ಚಯವಾದದ್ದು ರಾಜಪುರೋಹಿತರಿಂದ ತಿಳಿದ ಗಾಂಧಾರಿಯು ತನ್ನ ಕಣ್ಣುಗಳನ್ನು ರೇಷ್ಮೆಯ ವಸ್ತ್ರದಿಂದ ಕಟ್ಟಿಕೊಂಡಳು.
ಪುತ್ರಿಯ ಈ ವೇಷವನ್ನು ನೋಡಿದ ತಾಯಿ ಕುಂಡಲಿಕ ಕಂಪಿಸಿದಳು. ಶಕುನಿಗಂತೂ ದುಃಖ ತಡೆಯಲಾಗಲಿಲ್ಲ. ನನ್ನ ಆರ್ಯಪುತ್ರನು ನೇತ್ರ ಸುಖದಿಂದ ವಂಚಿತನಾಗಿರಬೇಕಾದರೆ ನೇತ್ರ ಸುಖವನ್ನು ಅನುಭವಿಸುವ ಅಧಿಕಾರ ನನಗೆಲ್ಲಿದೆ? ಯಾವುದೋ ಒಂದು ವಿಶೇಷ ಕಾರಣಕ್ಕಾಗಿಯೇ ದೇವರು ಹೀಗೆ ಮಾಡಿರಬೇಕಲ್ಲವೇ? ನಿನ್ನ ಈ ಪುತ್ರಿ ಜೀವನಪೂರ್ತಿ ತನ್ನ ಸಂಕಲ್ಪದೊಂದಿಗೆ ದೃಢವಾಗಿದ್ದು ಗಾಂಧಾರ ಮತ್ತು ಕುರುಕುಲದ ಮಹಾನ್ ಮರ್ಯಾದೆಯ ಅನುರೂಪವಾಗಿ ಕರ್ತವ್ಯ ಪಾಲಿಸಲಿ ಎಂದು ನನಗೆ ಆಶೀರ್ವಾದ ಮಾಡು ಅಮ್ಮ. ಗಾಂಧಾರಿ ಮೃದು ಸ್ವರದಿಂದ ತನ್ನ ತಾಯಿಗೆ ತಿಳಿಸಿದಳು. ರಾಜ ಮಹಿಷಿಯಿಂದ ಈ ದೃಶ್ಯ ನೋಡಲಾಗಲಿಲ್ಲ. ಅವಳು ಬಿಕ್ಕಿ ಬಿಕ್ಕಿ ಅತ್ತಳು. ತನ್ನ ಪುತ್ರಿಯನ್ನು ತನ್ನ ಎದೆಗೆ ಒರಗಿಕೊಂಡಳು. ಯುವರಾಜ ಶಕುನಿಯು ತನ್ನ ಗರಿಮೆಯನ್ನು ಮರೆತು ಅಲ್ಲಿಯ ನೆಲದ ಮೇಲೆ ಕುಳಿತುಕೊಂಡು ಮಕ್ಕಳ ಹಾಗೆ ಅಳತೊಡಗಿದ. ಅಲ್ಲಿಗೆ ಸಬಲನು ಕೂಡ ಹಾಜರಾದ. ಕಣ್ಣುಗಳನ್ನು ತೆರೆದುಕೊಂಡು ನೇತ್ರಹೀನ ಪತಿಯ ಕಣ್ಣಾಗಿರಲು ಪ್ರೇರೇಪಿಸಿದನು. ಆದರೆ ತನ್ನ ನಿರ್ಧಾರದಿಂದ ಗಾಂಧಾರಿ ಕದಲಲಿಲ್ಲ. ನನ್ನ ಆರ್ಯಪುತ್ರನಿಗೆ ಯಾವ ಸುಖ ಸಿಗುತ್ತದೆಯೋ ಅದೇ ನನ್ನ ಸುಖ ಕೂಡ. ನನ್ನ ಆರ್ಯಪುತ್ರನಿಗೆ ಸಿಗದ ಸುಖ ನನಗ್ಯಾಕೆ ಬೇಕು? ಗಾಂಧಾರಿಯ ಗಂಭೀರ ನುಡಿಗಳನ್ನು ಕೇಳಿದ ಅವರಿಗೆ ಬೇರೆ ಏನನ್ನೂ ಹೇಳಲಾಗಲಿಲ್ಲ. ಭವ್ಯ ಸ್ವಾಗತದೊಂದಿಗೆ ಗಾಂಧಾರಿಯನ್ನು ಹಸ್ತಿನಾಪುರಕ್ಕೆ ಕರೆತರಲಾಯಿತು. ಮಹಾನ್ ಋಷಿಗಳು ಮತ್ತು ಪುರೋಹಿತರು ಧೃತರಾಷ್ಟ್ರ ಮತ್ತು ಗಾಂಧಾರಿಯ ವಿವಾಹವನ್ನು ಜರುಗಿಸಿದರು. ವೃಷ್ಣಿಗಳಲ್ಲಿ ಸೂರನೆಂಬ ರಾಜನೊಬ್ಬನಿದ್ದನು. ಅವನಿಗೆ ವಸುದೇವ ಎಂಬ ಒಬ್ಬ ಮಗ, ಪ್ರತೆ ಎಂಬ ಒಬ್ಬ ಮಗಳು. ಅವನ ಸಂಬಂಧಿ ಕುಂತಿ ಭೋಜನಿಗೆ ಮಕ್ಕಳಿರಲಿಲ್ಲ. ಸೂರನಿಗೆ ಅವನನ್ನು ಕಂಡರೆ ಬಹು ಪ್ರೀತಿ. ಅವನಿಗೆ ಸಂತಾನವಿಲ್ಲದದ್ದನ್ನು ಕಂಡು ಮರುಗಿದ ಸೂರ ತನ್ನ ಮಗಳು ಪ್ರತೆಯನ್ನು ಸಾಕಿಕೊಂಡಿರು ಎಂದು ಕೊಟ್ಟಿದ್ದನು. ಪ್ರತೆ ತುಂಬ ಸುಂದರ ಮಗುವಾಗಿತ್ತು. ಒಳ್ಳೆಯ ನಡತೆಯ ಹುಡುಗಿಯಾಗಿದ್ದಳು. ಕುಂತಿ ಭೋಜನು ತನ್ನ ಪ್ರಾಣವನ್ನೇ ತನ್ನ ಸಾಕು ಮಗಳಲ್ಲಿ ಇಟ್ಟಿದ್ದನು. ಅವಳಿಗೆ ಮುಂದೆ ಕುಂತಿ ಎಂದೇ ಹೆಸರಾಯಿತು. ಹೀಗೆ ಅನೇಕ ವರ್ಷಗಳು ಕಳೆದವು. ಕುಂತಿಗೆ ಮದುವೆಯ ವಯಸ್ಸಾಯಿತು. ರಾಜ ಕುಂತಿಭೋಜ ತನ್ನ ಮಗಳು ಕುಂತಿಗಾಗಿ ಸ್ವಯಂವರ ಏರ್ಪಡಿಸಿದನು. ಸ್ವಯಂವರದಲ್ಲಿ ಭಾಗವಹಿಸಲು ಭೀಷ್ಮ ಪಾಂಡುವಿಗೆ ಅನುಮತಿ ನೀಡಿದನು. ಪಾಂಡು ಅತ್ಯಂತ ರೂಪವಂತ ಮತ್ತು ತೇಜಸ್ವಿಯಾಗಿದ್ದ. ಸ್ವಯಂವರಕ್ಕೆಂದು ಬಂದ ರಾಜರಲ್ಲಿ ಪಾಂಡು ಅತ್ಯಂತ ಉತ್ತಮ ಎಂದು ಕುಂತಿಭೋಜನಿಗೆ ಅನಿಸುತ್ತಿತ್ತು. ಕುಂತಿ ಬೇರೆ ಯಾರನ್ನಾದರೂ ವರಿಸಿ ಬರುತ್ತಾಳೋ ಎಂಬ ಅಳುಕು ಅವನಲ್ಲಿತ್ತು. ಕೈಯಲ್ಲಿ ವರಮಾಲೆ ಹಿಡಿದ ಕುಂತಿ ಸ್ವಯಂವರಕ್ಕೆ ಬಂದಳು. ಅಷ್ಟು ಜನ ರಾಜಕುಮಾರರಲ್ಲಿ ಪಾಂಡು ತನ್ನ ಸಿಂಹ ಗಾಂಭೀರ್ಯ, ದರ್ಪ, ವಿಶಾಲ ವಕ್ಷ, ಅಸಾಧಾರಣ ತೇಜಸ್ಸಿನಿಂದ ಕಂಗೊಳಿಸುತ್ತಿದ್ದ. ಕುಂತಿ ನೇರವಾಗಿ ಪಾಂಡುವಿನ ಬಳಿಗೆ ನಡೆದು ಕೊರಳಿಗೆ ಮಾಲೆ ಹಾಕಿದಳು. ಪಾಂಡುವಿನ ಶೌರ್ಯ, ಕುಂತಿಯ ಚೆಲುವು ಎರಡೂ ಒಂದಕ್ಕೊಂದು ಅನುರೂಪವಾದಂತೆ ಎಲ್ಲರೂ ಮೆಚ್ಚಿದರು. ಬಂದ ರಾಜರೆಲ್ಲ ಅವರ ವಿವಾಹದಲ್ಲಿ ಭಾಗಿಯಾದರು. ಹೀಗೆ ಭೀಷ್ಮನ ಒಂದು ಇಚ್ಛೆ ನೆರವೇರಿತು. ಸ್ವಲ್ಪ ದಿನಗಳ ನಂತರ ಉತ್ಸಾಹದಿಂದ ಅವನು ಶಲ್ಯ ಸಹೋದರಿ ಮದ್ರಾರಾಜನ ಮಗಳು ಮಾದ್ರಿಯನ್ನು ಪಾಂಡುವಿಗೆ ವಧುವನ್ನಾಗಿ ತರುವ ಸಿದ್ಧತೆ ಮಾಡತೊಡಗಿದನು. ಮಾದ್ರಿಯ ಸೌಂದರ್ಯ ಲೋಕ ಪ್ರಸಿದ್ಧಿಯಾಗಿತ್ತು. ಪಾಂಡುವಿಗೆ ಅವಳು ತಕ್ಕವಳಾಗಿದ್ದಳು. ಮದ್ರಾ ದೇಶದ ಒಂದು ಪರಂಪರೆ ಎಂದರೆ ವಧು ದಕ್ಷಿಣೆ ಸಲ್ಲಿಸಿ ವಧುವನ್ನು ತರಬೇಕಿತ್ತು. ವರನ ಕಡೆಯವರು ವಿಶೇಷ ಧನ ಸಂಪತ್ತನ್ನು ಕೊಟ್ಟು ಯಾಚಿಸಿದರೆ ಅವನ ಕುಲಗೌರವ, ವೈಭವ, ಪರಾಕ್ರಮ ಮೊದಲಾದವುಗಳನ್ನು ನೋಡಿ ಆ ರಾಜನಿಗೆ ಕನ್ಯೆಯನ್ನು ಕೊಡುತ್ತಿದ್ದರು. ಭೀಷ್ಮ ಹೇರಳವಾದ ಕನ್ಯಾಶುಲ್ಕವನ್ನು ಕೊಟ್ಟು ಮಾದ್ರಿಯನ್ನು ಕರೆತಂದು ಪಾಂಡುವಿಗೆ ವಿವಾಹ ಮಾಡಿದ.
ಕುಂತಿ ಸವತಿಯಾದ ಮಾದ್ರಿಯನ್ನು ತನ್ನ ಪ್ರತಿಸ್ಪರ್ಧಿಯೆಂದು ನೋಡಲಿಲ್ಲ. ಒಡಹುಟ್ಟಿದ ತಂಗಿಯಂತೆ ಅಕ್ಕರೆಯಿಂದ ನಡೆಸಿಕೊಂಡಳು. ಮಾದ್ರಿಯು ಕೂಡ ಕುಂತಿಯಷ್ಟೇ ಗುಣವಂತೆ, ರೂಪವತಿಯಾಗಿದ್ದಳು. ಕುಂತಿಯ ಪ್ರೀತಿ ವಿಶ್ವಾಸಗಳಿಗೆ ಮಾದ್ರಿ ಮಾರುಹೋದಳು. ಅವರಿಬ್ಬರು ಹಾಲು ಸಕ್ಕರೆಯಂತೆ ಬೆರೆತರು. ಭೀಷ್ಮನು ಮಹಾವಿದ್ವಾಂಸನು, ಧರ್ಮ ಪಾರಂಗತನು, ನ್ಯಾಯಪ್ರೇಮಿ, ಧರ್ಮಾರ್ಥನಾಗಿದ್ದ ವಿದುರನಿಗೂ ವಿವಾಹ ಮಾಡಬೇಕೆಂದು ಆಲೋಚಿಸಿದನು. ಭೀಷ್ಮನು ವಿದುರನಿಗೂ ಯೋಗ್ಯ ಹಾಗೂ ಸುಂದರಳಾದ ಕನ್ಯೆಯನ್ನು ಹುಡುಕಿದನು. ರಾಜದೇವಕನ ಪುತ್ರಿ ಎಲ್ಲಾ ದೃಷ್ಟಿಯಿಂದಲೂ ವಿದುರನಿಗೆ ಯೋಗ್ಯ ಎಂದು ಭೀಷ್ಮನು ತೀರ್ಮಾನಿಸಿದನು. ರಾಜಕುಮಾರಿಯರ ಹಾಗೆ ರೂಪ ಗುಣ ಸಂಪನ್ನಳಾದ ಮತ್ತು ಉತ್ತಮ ಸಂಸ್ಕಾರಗಳಿಂದ ಬೆಳೆದಿದ್ದಳು. ಅವಳ ಒಂದೇ ಒಂದು ದೋಷವೆಂದರೆ ಅವಳು ರಾಜದೇವಕನ ಒಬ್ಬ ಸುಂದರ ದಾಸಿಯಲ್ಲಿ ಹುಟ್ಟಿದ್ದಳು. ಅವಳು ವಿದುರನಿಗೆ ಎಲ್ಲಾ ರೀತಿಯಿಂದಲೂ ಯೋಗ್ಯಳೆಂದು ಭಾವಿಸಿ ಭೀಷ್ಮನು ಅವಳನ್ನು ವಧುವಾಗಿ ತರಲು ನಿಶ್ಚಯಿಸಿದ ಮತ್ತು ವಿದುರನ ವಿವಾಹ ಕೂಡ ಜರುಗಿತು. ಹೀಗೆ ಮೂವರು ರಾಜಕುಮಾರರ ವಿವಾಹವು ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಡಿ ಮತ್ತು ಶೇರ್ ಮಾಡಿ. ಕಮೆಂಟ್ ಮಾಡುವುದರ ಮೂಲಕ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಅವಶ್ಯವಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ದಾನಶೂರ ಕರ್ಣನ ಜನನದ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.